ಆತ್ಮೀಯ ವೀಕ್ಷಕರೇ, ನೀವು ಪ್ರಕೃತಿ ಚಿಕಿತ್ಸೆಗಾಗಿ ಬೇರೆ ಕಡೆ ಹೋಗುವ ಅವಶ್ಯಕತೆ ಇಲ್ಲ. ಬಾಗಲಕೋಟೆಯಲ್ಲಿಯೇ ನಿಮಗೆಲ್ಲ ಎಲ್ಲ ರೀತಿಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಸಿಗಲಿದೆ. ಹೌದು, ಬಾಗಲಕೋಟೆಯ ಪ್ರತಿಷ್ಠಿತ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘವು ಉತ್ತರ ಕರ್ನಾಟಕ ಭಾಗಕ್ಕೆ ಈ ಸೌಭಾಗ್ಯವನ್ನು ತಂದಿದೆ. BVVS ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆಯನ್ನು 2025ರಲ್ಲಿ ಸ್ಥಾಪನೆಗೊಂಡಿದ್ದು, ಉತ್ತರ ಕರ್ನಾಟಕ ಭಾಗದ ಬಹು ನಿರೀಕ್ಷಿತ ಹಾಗೂ ಬೃಹತ್ ಪ್ರಮಾಣದ ಕಟ್ಟಡ ಒಳಗೊಂಡಿದೆ. ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯು ಒತ್ತಡ ರಹಿತ ಆರೋಗ್ಯವಂತ ಜೀವನ ಶೈಲಿಗೆ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಮತೋಲನವನ್ನು ಒದಗಿಸುವ ನೈಸರ್ಗಿಕ ಆಸ್ಪತ್ರೆಯಾಗಿದೆ. ಇಲ್ಲಿ ಮಣ್ಣಿನ ಚಿಕಿತ್ಸೆ, ಜಲಚಿಕಿತ್ಸೆ, ಆಕ್ಯುಪಂಕ್ಚರ್, ಯೋಗ, ಮಾಲಿಶು, ಸಮತೋಲನ ಆಹಾರ, ಫಿಸಿಯೋಥೆರಪಿ, ಕ್ರೋಮಾಥೆರಪಿ, ಮ್ಯಾಗ್ನೆಟಿಮ್ ಥೆರಪಿ ಚಿಕಿತ್ಸೆಗಳು ಲಭ್ಯವಿವೆ. ಇನ್ನು ಜಲಚಿಕಿತ್ಸಾ ವಿಭಾಗ, ಮಣ್ಣಿನ ಸ್ನಾನ, ಯೋಗ ಹಾಲ್, ಪ್ರತ್ಯೇಕ ಮಾಲಿಶು ಕೊಠಡಿ, ಫಿಸಿಯೋಥೆರಪಿ, ಆಕ್ಯುಪಂಕ್ಚರ್ ವಿಭಾಗ, ಪಥ್ಯ ಆಹಾರ, ಕ್ರೋಮಾಥೆರಪಿ, ಮ್ಯಾಗ್ನೆಟಿಮ್ ಥೆರಪಿ ವಿಭಾಗಗಳು ಸೌಲಭ್ಯಗಳು ಕೂಡ ಇವೆ. ಜೊತೆಗೆ general ward, special ward, deluxe ward, VIP ವಾರ್ಡ್ಗಳು ಲಭ್ಯವಿವೆ. ವಿದ್ಯಾರ್ಥಿಗಳಿಗಾಗಿ ಅತ್ಯಾಧುನಿಕ ವಸತಿ ನಿಲಯಗಳ ವ್ಯವಸ್ಥೆ ಕೂಡ ಇಲ್ಲಿವೆ. ಈ ಎಲ್ಲ ಸೌಲಭ್ಯಗಳುಳ್ಳ ಪ್ರಕೃತಿ ಯೋಗವನದ ಆವರಣವು ದಿನಾಂಕ 27ರಂದು ಮಂಗಳವಾರ ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿಯ ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ ಮಿಷನ್ನ ಸತ್ಯಸಾಯಿ ವಿಶ್ವವಿದ್ಯಾಲಯದ ಸಂಸ್ಥಾಪಕರಾದ ಸದ್ಗುರು ಮಧುಸೂದನ್ ಸಾಯಿ ಅವರು ಲೋಕಾರ್ಪಣೆಗೊಳಿಸುವರು. ಮುಖ್ಯ ಅತಿಥಿಗಳಾಗಿ ಮಾಜಿ ಉಪಮುಖ್ಯಮಂತ್ರಿಗಳು, ಚಿತ್ರದುರ್ಗದ ಲೋಕಸಭಾ ಸದಸ್ಯರಾದ ಗೋವಿಂದ ಕಾರಜೋಳ ಅವರು ಆಗಮಿಸುವರು. ಬಿವಿವಿ ಸಂಘದ ಕಾರ್ಯ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವರು. ಪ್ರಕೃತಿ ಯೋಗವನದ ಆವರಣದ ಉದ್ಘಾಟನೆಯ ನಂತರ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ನೂತನ ಸಭಾಭವನದಲ್ಲಿ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರಿಂದ ಸತ್ಸಂಗ ಜರುಗುವುದು. ಎಲ್ಲ.